ಈ ಮಹಾಲಕ್ಷ್ಮಿ ಪೂಜೆಯನ್ನು ಸಂಧ್ಯಾಕಾಲ, ಶುಕ್ರವಾರದಲ್ಲಿ ಸಂಧ್ಯಾಕಾಲದಲ್ಲಿ ಮಾಡಬೇಕು. ಕನಿಷ್ಠ ಐದು ಮ ಶುಕ್ರವಾರಗಳು ಮಾಡಬೇಕು. ಹೆಣ್ಣು ಮಗಳಿಗೆ ಈ ಏನು ಮಂತ್ಲಿ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆ ಕಳೆದ ನಂತರ ಪ್ರಾರಂಭ ಮಾಡಿ ಮೂರು ವಾರ ಆದಮೇಲೆ ಅಕಸ್ಮಾತ್ ಅಡ್ಡಿ ಏನಾದರೂ ಬಂದರೆ ಅಡ್ಡಿ ಬರೋದಿಲ್ಲ, ಅಷ್ಟರೊಳಗಡೆ ಮುಗಿಯುತ್ತೆ. ಐದು ವಾರಗಳು ಸತತವಾಗಿ ಮಾಡಿ ನಿಮಗೆ ಯಾವಾಗ ಮನೆಯಲ್ಲಿ ಈ ಬಿಕ್ಕಟ್ಟು ವಾತಾವರಣ ಬರ್ತಾ ಇದೆ ಅನಿಸುತ್ತೋ ಆವಾಗೆಲ್ಲ ಈ ಪೂಜೆಯನ್ನು ಮಾಡಬಹುದು. ಇದಕ್ಕೆ ಬೇಕಾಗಿರೋದು ಒಂದು ತಮಗೆ ಹಾಲು, ಒಂದು ಕಾಲು ಲೀಟ್ರು ಅರ್ಧ ಲೀಟ್ರು ಹಾಲು. ಹಸುವಿನ ಹಾಲೇ ಸಿಕ್ಕಿದ್ರೆ ಬಹಳ ಶ್ರೇಷ್ಠ, ಇಲ್ಲದೇ ಇದ್ದರೆ ಪ್ಯಾಕೆಟ್ ಹಾಲೇ ನಮಗೆ ಸಿಗೋದು, ಹಸುವಿನ ಹಾಲು ಇಲ್ಲೆಲ್ಲೂ ಸಿಗಲ್ಲ. ಅಂದರೆ ಆ ಹಾಲನ್ನು ತಂದು ಅದಕ್ಕೆ ಕೆಂಪು ಕಲ್ ಸಕ್ಕರೆ ಹಾಕಬೇಕು. ಮಾಮೂಲಿ ನಾವು ಕಾಫಿಗೆ ಉಪಯೋಗಿಸೋ ಸಕ್ಕರೆ ಅಲ್ಲ, ಕೆಂಪು ಕಲ್ ಸಕ್ಕರೆಯನ್ನು ಹಾಕಿ ಅದಕ್ಕೆ ನಿಮ್ಮ ಮನೆಯಲ್ಲಿ ಅನುಕೂಲ ಇದ್ದರೆ ಕೇಸರಿ ಮತ್ತು ಏಲಕ್ಕಿಯನ್ನು ಹಾಕಬೇಕು. ಕೇಸರಿ, ಏಲಕ್ಕಿ, ಸ್ವಲ್ಪ ಸ್ವಲ್ಪ ಲವಂಗ, ಲವಂಗವನ್ನು ಪುಡಿ ಮಾಡಿ ಆ ಹಾಲಿಗೆ ಹಾಕಬೇಕು. ಕೆಂಪು ಕಲ್ ಸಕ್ಕರೆ, ಏಲಕ್ಕಿ, ಲವಂಗವನ್ನು ಆ ಹಾಲಿಗೆ ಹಾಕಿ ಒಂದು ತಮಗೆ ಅದಕ್ಕೆ ಸುತ್ತ ಅರಿಶಿನ ಹಚ್ಚಿ ನಾಲ್ಕು ಅಥವಾ ಐದು ಕಡೆ ಕುಂಕುಮವನ್ನು ಹಚ್ಚಿ ಆ ಕಲಶವನ್ನು ಅಲಂಕಾರ ಮಾಡಬೇಕು. ಅದನ್ನು ಒಂದು ತಟ್ಟೆಯಲ್ಲಿಡಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಸ್ಟೀಲ್ ಪಾತ್ರೆಗಳನ್ನು ಉಪಯೋಗಿಸಬಾರ್ದು. ಹಿತ್ತಾಳಿ, ತಾಮ್ರ, ಬೆಳ್ಳಿ ಈ ಮೂರು ಪಾತ್ರೆಗಳಲ್ಲಿ ಯಾವುದಿದ್ರೂ ಕೂಡ ತಟ್ಟೆ ಮತ್ತು ತಮ್ಮಿಗೆ ಹಿತ್ತಾಳಿ, ತಾಮ್ರ ಮತ್ತು ಬೆಳ್ಳಿ ಈ ಮೂರರಲ್ಲಿ ಯಾವುದಾದ್ರೂ ಒಂದಿರಬೇಕು. ಸಂಧ್ಯಾಕಾಲ ಆರು ಗಂಟೆ ಒಳಗಾಗಿ ಮನೆಯಲ್ಲಿರೋರೆಲ್ಲ ಶುಭ್ರವಾದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಳ್ಳಿ. ಕಸ ಅದು ಇದು ಎಲ್ಲ ತೆಗೆದು ಕೈಕಾಲು ಮುಖ ತೊಳ್ಕೊಂಡು ಶುದ್ಧವಾಗಿ ಅಲಂಕಾರ ಮಾಡಿಕೊಂಡು ಒಳ್ಳೆಯ ವಸ್ತ್ರವನ್ನು ಉಟ್ಕೊಂಡು, ಯಾವುದೋ ಹರಿದೋಗಿರೋ ಬಟ್ಟೆ, ಇವಾಗ ಅದೇ ಸ್ಟೈಲ್ ಆಗಿಬಿಟ್ಟಿದೆ, ಹರಿದೋಗಿರೋ ಪ್ಯಾಂಟ್ ಹಾಕ್ಕೊಂಡು ತಿರುಗೋದೇ ಸ್ಟೈಲ್ ಆಗಿದೆ. ನಿಮ್ಮ ಸ್ಟೈಲು ನೀವು ಮಾಡ್ಕೊಳ್ಳಿ, ನಾನೇನು ಅದಕ್ಕೆ ಅಬ್ಜೆಕ್ಷನ್ ಮಾಡೋದಿಲ್ಲ. ದೇವರ ಪೂಜೆ ಮಾಡಬೇಕಾದ್ರೆ ಹೇಗೆ ನಾವು ಆಫೀಸರ್ಸ್ನ ನೋಡಬೇಕಾದ್ರೆ ಬಹಳ ಟ್ರಿಮ್ಮಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತೀವೋ ಹಾಗೆ ಭಗವಂತ ನಮ್ಮೆಲ್ಲರಿಗೂ ದೊಡ್ಡ ಆಫೀಸರ್. ಅವನ ಬಳಿ ಹೋಗಬೇಕಾದ್ರೆ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಸಾಧ್ಯ ಆದಷ್ಟು ಗಂಡು ಮಕ್ಕಳು ಬಿಳಿ ಬಟ್ಟೆ, ಹೆಣ್ಣು ಮಕ್ಕಳು ಹಳದಿ ಕುಂಕುಮ ಮಿಶ್ರಿತವಾದ್ದು ಅಥವಾ ಹಸಿರು ಬಣ್ಣದ ಬಟ್ಟೆಗಳು, ಈ ರೀತಿಯಾದ ಬಟ್ಟೆಯನ್ನು ಧಾರಣೆ ಮಾಡಿಕೊಂಡು ಸಂಧ್ಯಾಕಾಲದಲ್ಲಿ ಆರು ಗಂಟೆ ಕಳೆದ ನಂತರ ಎಲ್ಲ ಶುದ್ಧ ರೆಡಿ ಮಾಡಿಟ್ಕೊಳ್ಳಿ. ಆರು ಗಂಟೆ ಕಳೆದ ನಂತರ ದೀಪ ಹಚ್ಚಿ ತುಳಸಿ ಪೂಜೆಯನ್ನು ಮಾಡಿ ಬಾಗಿಲಿಗೆ ಅರಶಿನ ಕುಂಕುಮವನ್ನು ಹಚ್ಚಿ ಈ ಒಂದು ಕಲಶದಲ್ಲಿ ಹಾಲನ್ನು ನಾನು ಹೇಳಿದ ಹಾಗೆ ಆ ಹಾಲನ್ನು ಇಟ್ಟು ಅಲ್ಲಿ ಮೇಲ್ಗಡೆ ನಾಲ್ಕು ಅಥವಾ ಐದು ವೀಳ್ಯದೆಲೆಗಳನ್ನು ಕಲಶದ ಮೇಲಿಡಬೇಕು. ಅನುಕೂಲ ಇದ್ದರೆ ತೆಂಗಿನಕಾಯಿನ ಇಡಿ, ಇಲ್ಲದೇ ಇದ್ದರೆ ಪರವಾಗಿಲ್ಲ, ಹಾಗೆ ಇಟ್ಟರು ಪರವಾಗಿಲ್ಲ. ತೆಂಗಿನಕಾಯಿ ಇಟ್ಟರೆ ಬಹಳ ವಿಶೇಷ. ತೆಂಗಿನಕಾಯಿ ಶಿವನ ಸ್ವರೂಪ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.